ಎಲ್ಲ ನೋಡುಗರಿಗೆ ನನ್ನ ನಮಸ್ಕಾರ. ಈ ವಿಡಿಯೋದಲ್ಲಿ ಹಸ್ತದಲ್ಲಿರ್ತಕ್ಕಂತಹ ವಿವಾಹ ರೇಖೆ ಬಗ್ಗೆ ವಿಶ್ಲೇಷಣೆಯನ್ನ ಮಾಡ್ತೇನೆ. ಹಸ್ತದಲ್ಲಿ ವಿವಾಹ ರೇಖೆ ಯಾವ ರೀತಿ ಮೂಡಿದೆ ಮತ್ತು ವೈವಾಹಿಕ ಜೀವನ ಯಾವ ರೀತಿ ಇರಲಿದೆ ಎಂಬುದರ ಕುರಿತಾಗಿ ತಿಳಿಯೋಣ. ಮನುಷ್ಯನಿಗೆ ಜೀವನದಲ್ಲಿ ಪ್ರೀತಿ, ಅಂತಃಕರಣ, ಸಂಬಂಧ, ವಿಶ್ವಾಸ, ಒಂದು ಎಮೋಷನಲ್ ಅಟ್ಯಾಚ್ಮೆಂಟ್ಸು, ಹೃದಯ ವೈಶಾಲ್ಯತೆ, ಈ ಎಲ್ಲ ವಿಷಯಗಳನ್ನು ಹೃದಯ ರೇಖೆ ಹಾರ್ಟ್ ಲೈನ್ ಮತ್ತು ವಿವಾಹ ರೇಖೆ ಮ್ಯಾರೇಜ್ ಲೈನ್ ಇವೆರಡು ರೇಖೆಗಳಿಂದ ನೋಡಲಾಗತ್ತೆ. ಮುಖ್ಯವಾಗಿ ಒಬ್ಬ ವ್ಯಕ್ತಿಯ ಹೃದಯ ರೇಖೆ ಚೆನ್ನಾಗಿದ್ದಷ್ಟು ಮತ್ತು ಸದೃಢವಾಗಿದ್ದಷ್ಟು ಆತನ ಎಮೋಷನಲ್ ಎಕ್ಸ್ಪೆಕ್ಟೇಷನ್ ಎಲ್ಲವೂ ಫುಲ್ಫಿಲ್ ಆಗುತ್ತೆ ಅನ್ನೋದು ಬರುತ್ತೆ. ಇನ್ನು ವಿವಾಹ ರೇಖೆ ನೋಡಿ, ಇದು ಕಿರುಬೆರಳ ಕೆಳಗಡೆ ಇರ್ತಕ್ಕಂತಹ ಬುಧ ಪರ್ವ. ಈ ಪರ್ವದಲ್ಲಿ ವಿವಾಹ ರೇಖೆಯ ಸೂಚನೆ ಸಿಗುತ್ತೆ. ಯಾರ ಹಸ್ತದಲ್ಲಿ ವಿವಾಹ ರೇಖೆ ತುಂಬ ಸ್ಪಷ್ಟವಾಗಿ ಎಲ್ಲಿಯೂ ಇಬ್ಬಾಗವಾಗದೆ ಒಂದೇ ಸಮನೆ ಸರಾಗವಾಗಿ ಸಾಗ್ತಾ ಇದೆ ಅಂದಾಗ ಅಂಥವರ ವಿವಾಹ ತುಂಬ ಸರಳವಾಗಿ ಮತ್ತು ಸುಂದರವಾಗಿ ಆಗತ್ತೆ. ರಿಲೇಶನ್ಶಿಪ್ಪಲ್ಲಿ ತುಂಬ ಲಾಯಲ್ ಆಗಿರ್ತಾರೆ. ಲೈಫ್ ಪಾರ್ಟ್ನರ್ ಆಗಿ ಸಿಗ್ತಕ್ಕಂಥವ್ರು ಪುಣ್ಯ ಮಾಡಿದ್ದಾರೆ ಅಂತಲೇ ಅರ್ಥ. ಅಟ್ಯಾಚ್ಮೆಂಟ್ಸು ತುಂಬ ಸ್ಟ್ರಾಂಗ್ ಆಗಿರುತ್ತೆ ಮತ್ತು ದೀರ್ಘಕಾಲದವರೆಗೂ ಇರುತ್ತೆ. ಈ ರೇಖೆ ಮತ್ತು ಕ್ಷೇತ್ರಫಲ ಶುದ್ಧವಾಗಿದ್ದಷ್ಟು ಎಮೋಷ್ನಲಿ ಓಪನ್ ಮೈಂಡೆಡ್ ಆಗಿರ್ತಾರೆ. ಇಷ್ಟ ಕಷ್ಟಗಳನ್ನು ಸ್ವಚ್ಛ ಮನಸ್ಸಿನಿಂದ ಹೇಳ್ಕೊಳ್ತಾರೆ, ಇನ್ನೊಬ್ಬರನ್ನ ನಂಬ್ತಾರೆ, ಸ್ಟೇಬಲ್ ಆದಂತಹ ಕಮಿಟ್ಮೆಂಟ್ ಇರುತ್ತೆ. ಅದೇ ವಿವಾಹ ರೇಖೆ ಹಾರ್ಟ್ ಲೈನ್ ಹೃದಯ ರೇಖೆಗಿಂತ ತುಂಬ ದೂರದಲ್ಲಿ ಮೂಡಿದೆ ಅಂದಾಗ ವಿವಾಹ ವಿಳಂಬವಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ, ಡಿಲೇ ಇನ್ ಮ್ಯಾರೇಜ್. ಈ ರೀತಿ ವ್ಯಕ್ತಿಗಳು ಸಾಮಾನ್ಯವಾಗಿ ಯಾರ ಜೊತೆಗೂ ಬೇಗ ಕನೆಕ್ಟ್ ಆಗಲ್ಲ. ನೋಡಿ, ಹೃದಯ ರೇಖೆಗೆ ದೂರ ಅಂದರೆ ಹೃದಯಕ್ಕೆ ದೂರ, ಅಟ್ಯಾಚ್ಮೆಂಟ್ಸೇ ಬೇಡ ಇವರಿಗೆ. ಇಂಡಿಪೆಂಡೆಂಟ್ ವ್ಯಕ್ತಿತ್ವ, ಒಬ್ಬರೇ ಇರಲಿಕ್ಕೆ ಇಷ್ಟಪಡ್ತಾರೆ, ತಮ್ಮ ಭಾವನೆಗಳನ್ನು ಇನ್ನೊಬ್ಬರ ಜೊತೆ ಹಂಚ್ಕೊಳ್ಳಲ್ಲ, ಏನನ್ನೂ ಸಹ ಶೇರ್ ಮಾಡಲ್ಲ. ಮ್ಯಾರೇಜ್ ಅಂದ್ರೇ ಶೇರಿಂಗು, ಬಟ್ ಇವರು ಶೇರ್ ಮಾಡಲ್ಲ, ಮನಸ್ಸಲ್ಲೇ ಇಟ್ಕೋತಾರೆ. ಯಾವಾಗ ಕೇಳಿದ್ರೂ ಮದುವೆನ ಮುಂದಕ್ಕೆ ಹಾಕ್ತಾನೆ ಇರ್ತಾರೆ. ಒಂದು ಪಕ್ಷ ಇದೇ ವಿವಾಹ ರೇಖೆ ಹೃದಯ ರೇಖೆಗೆ ಸಮೀಪದಲ್ಲಿ ಮೂಡಿದೆ ಅಂದಾಗ ತುಂಬ ಅರ್ಲಿ ಏಜ್ನಲ್ಲಿಯೇ ಮ್ಯಾರೇಜ್ ಆಗ್ತಕ್ಕಂತಹ ಚಿಹ್ನೆ ಇದು. ರೇಖೆ ಮತ್ತು ಕ್ಷೇತ್ರಫಲ ಶುದ್ಧವಾಗಿತ್ತು ಅಂದರೆ ಯಾವುದೇ ತೊಂದರೆ ಇಲ್ಲದ ಸರಳ ವಿವಾಹ ಆಗುತ್ತೆ. ಬಹಳ ಬೇಗ ತಿಳುವಳಿಕೆ ಬರುತ್ತೆ ಮತ್ತು ಸಂಬಂಧಗಳ ವ್ಯಾಲ್ಯೂ ಗೊತ್ತಾಗುತ್ತೆ. ಹಾರ್ಟ್ಲಿ ಇರ್ತಾರೆ, ಅಯ್ಯೋ ಪಾಪ ಅನ್ನೋರು ತುಂಬ ಪ್ರೀತಿ ಮತ್ತು ಕಾಳಜಿ ಕನಿಕರ ಉಳ್ಳಂಥ ವ್ಯಕ್ತಿಗಳು ಅಂತ ಹೇಳ್ಬೋದು. ಇನ್ನು ಹಸ್ತದಲ್ಲಿ ವಿವಾಹ ರೇಖೆ ಪ್ರಾರಂಭದಲ್ಲಿ ಶುದ್ಧವಾಗಿದ್ದು ನಂತರದಲ್ಲಿ ಸ್ಪಷ್ಟವಾಗಿ ಇಬ್ಬಾಗವಾಗಿದೆ ಅಂದಾಗ ಅಂಥವರ ಮ್ಯಾರೇಜ್ ಲೈಫು ಸ್ಟಾರ್ಟಿಂಗಲ್ಲಿ ತುಂಬ ಚೆನ್ನಾಗಿರುತ್ತೆ, ಅಟ್ರಾಕ್ಟಿವ್ ಆಗಿರುತ್ತೆ. ಆದರೆ ಕಾಲಕ್ರಮೇಣ ಸಮಸ್ಯೆಗಳು ಪ್ರಾರಂಭವಾಗುತ್ತೆ. ಈ ರೀತಿ ಚಿಹ್ನೆ ಇರೋರು ಯಾವುದೇ ಪ್ರಾಮಿಸ್ ಮಾಡೋ ಮುನ್ನ, ಕಮಿಟ್ಮೆಂಟ್ ಕೊಡೋ ಮುನ್ನ ಹತ್ತು ಸಾರಿ ಯೋಚನೆ ಮಾಡಿ. ಯಾಕಂದರೆ it's a clear indication of trust break. ಯಾವ ಸತ್ಯವನ್ನು ದಯವಿಟ್ಟು ಮುಚ್ಚಿಡಬೇಡಿ, ಆತುರದಲ್ಲಿ ನಿರ್ಧಾರಗಳನ್ನು ತಗೋಬೇಡಿ.
ಆ ರೀತಿ ಮಾಡಿದ್ರೆ ಜೀವನ ಎರಡನೇ ಹಂತದಲ್ಲಿ ಜೋಡಿಯ ಮಧ್ಯೆ ದ್ವೇಷ, ತಿರಸ್ಕಾರ, ಭಿನ್ನಾಭಿಪ್ರಾಯಗಳು ಬರುತ್ತೆ. ಪದೇ ಪದೇ ಜಗಳ ಮತ್ತು ಹೊಂದಾಣಿಕೆ ಸಮಸ್ಯೆ ಬರುತ್ತೆ. ವಿವಾಹಕ್ಕೂ ಮುನ್ನ ಎಲ್ಲ ವಿಚಾರಗಳನ್ನು ಕೂಲಂಕುಷವಾಗಿ ಚರ್ಚೆ ಮಾಡಿ ಎಲ್ಲ ತಿಳಿದು ಮುಂದುವರಿದಾಗ ಮಾತ್ರ ಒಳ್ಳೆಯದಾಗತ್ತೆ. ಅದೇ ವಿವಾಹ ರೇಖೆ ಪ್ರಾರಂಭದಲ್ಲಿ ಇಬ್ಬಾಗವಾಗಿ ನಂತರದಲ್ಲಿ ಒಂದಾಗಿದೆ ಅಂದಾಗ ನಿಮಗೆ ಗೊತ್ತಿರೋರು ರಿಲೇಟಿವ್ಸ್ನಲ್ಲೇ ಸಂಬಂಧಗಳು ಕೂಡಿ ಬರ್ತಕ್ಕಂತಹ ಸಾಧ್ಯತೆಗಳಿರುತ್ತೆ. ರಿಲೇಟಿವ್ಸ್ ಮಾತ್ರವಲ್ಲ, ಈ ನೆರೆಹೊರೆಯವರು, ಪರಿಚಯಸ್ಥರು, ಇಂಥವರಿಂದ ಸಂಬಂಧ ಬರಬಹುದು. ವರ್ಷಗಳ ಕಾಲ ಪ್ರೀತಿ ಮಾಡಿ ನಂತರದಲ್ಲಿ ಮದುವೆ ಆಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಜೋಡಿಯ ಮಧ್ಯೆ ಒಳ್ಳೆ ಬಾಂಡಿಂಗ್ ಇರುತ್ತೆ ಅಂತ ಹೇಳಿ ಬರುತ್ತೆ. ಅದೇ ವಿವಾಹ ರೇಖೆ ಸ್ಪಷ್ಟವಾಗಿ ಹೃದಯ ರೇಖೆಯನ್ನು ಕತ್ತರಿಸ್ತಾ ಇದೆ ಅಂದಾಗ ಎಮೋಷ್ನಲ್ ಡಿಸಪಾಯಿಂಟ್ಮೆಂಟ್ಗಳಾಗ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಲವ್ ಫೇಲಿಯರ್ ಆಗಬಹುದು ಅಥವಾ ಮದುವೆ ಫಿಕ್ಸ್ ಆಗಿ ನಂತರದಲ್ಲಿ ಕ್ಯಾನ್ಸಲ್ ಆಗ್ತಕ್ಕಂತಹ ಚಿಹ್ನೆ ಇದು. ಈ ರೀತಿ ಚಿಹ್ನೆ ಇರೋರು ಆತುರದಲ್ಲಿ ಪ್ರೀತಿ ಪ್ರೇಮ ಮಾಡಬಾರ್ದು, ಎಚ್ಚರ ವಹಿಸಬೇಕು ಅಂತ ಹೇಳಿ ಬರುತ್ತೆ. ಅದೇ ವಿವಾಹ ರೇಖೆ ಒಂದಕ್ಕಿಂತ ಹೆಚ್ಚು ಮೂಡಿವೆ ಅಂದಾಗ ನೋಡಿ, ಖಂಡಿತವಾಗ್ಲೂ ಇದು ಎರಡು ಮದುವೆ ಆಗ್ತಕ್ಕಂತಹ ಯೋಗ ಅಲ್ಲ. ಸಂಬಂಧಗಳಲ್ಲಿ ಅಸ್ಥಿರತೆ ಅನ್ನೋ ಕ್ಲಿಯರ್ ಇಂಡಿಕೇಶನ್ ಇದು. ಮದುವೆ ಬೇಗ ಸೆಟ್ ಆಗಲ್ಲ, ಕನ್ಫ್ಯೂಸ್ಡ್ ಆಗಿರ್ತಾರೆ, ಬೇಗ ಕಮಿಟ್ ಆಗಲ್ಲ, ತುಂಬ ಹೈ ಸ್ಟ್ಯಾಂಡರ್ಡ್ಸ್ ಮತ್ತು ಹೈ ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡಿರ್ತಾರೆ. ಯಾರನ್ನೂ ಒಪ್ಕೊಳ್ಳಲ್ಲ, ಎಷ್ಟು ಪ್ರೊಫೈಲ್ಗಳನ್ನು ನೋಡಿದ್ರು ಸಹ ಒಂದು ಗಟ್ಟಿ ನಿರ್ಧಾರ ಮಾಡಲ್ಲ, ತುಂಬ ಸಮಯ ತಗೊಳ್ತಾರೆ, ಟ್ರೂ ಕಮಿಟ್ಮೆಂಟ್ ಕೊಡಲಿಕ್ಕೆ ಹೆದರ್ತಾರೆ. ಸೊ ಸಂಬಂಧಗಳಲ್ಲಿ ಭಯ ಪಡ್ತಾರೆ ಅನ್ನೋದು ಬರುತ್ತೆ. ಮದುವೆ ಆಗೋದು ಸುಮ್ಮನೆ ಅನಾವಶ್ಯಕ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇರಲಿ, ಇದಿಷ್ಟು ಇನ್ಫಾರ್ಮೇಷನ್ ನಿಮಗೆ ಯೂಸ್ಫುಲ್ ಅನಿಸಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ.